ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತಗೊಂಬಂದು ಏನಪ್ಪ ಅಂದರೆ, ಮನೆಯಲ್ಲಿ ಅನೇಕ ರೀತಿ ನೆಗೆಟಿವಿಟಿ ಕಾಡ್ತಾ ಇರುತ್ತೆ. ಮನೆಯಿಂದ ಹೊರಗಡೆ ಹೋಗಿ ಚೆನ್ನಾಗಿರ್ತಾರೆ, ಬಟ್ ಮನೇಲಿ ಬಂದ ತಕ್ಷಣ ತುಂಬ ಸುಸ್ತಾಗೋದು, ಮತ್ತು ರಾತ್ರಿ <clears throat> ಮಲ್ಕೊಂಡಾಗ ಕೆಟ್ಟ ಕನಸುಗಳು ಬೀಳೋದು, ಮತ್ತು ಸರಿಯಾಗಿ ನಿದ್ರೆ ಬರಲ್ಲ, ಮತ್ತು ಮನೆಯಲ್ಲಿ ಪ್ರತಿದಿನ ಒಬ್ಬರ ಮುಖ ನೋಡಿದ್ರೆ ಒಬ್ರಿಗಾಗಲ್ಲ. ಈ ಥರ ಅನೇಕ ರೀತಿ ಸಮಸ್ಯೆಗಳನ್ನ ಮನೇಲಿ ಎದುರಿಸ್ತಾ ಇರ್ತೀರ. ಮತ್ತು ಮನೆ ಅನೇಕ ರೀತಿ ನೆಗೆಟಿವಿಟಿ ಇರ್ತವೆ. ಆದರೆ ವಿಶೇಷವಾಗಿ ಈ ಒಂದು ಎರಡು ವಸ್ತುವಿಂದ, ಈ ಐದು ರೂಪಾಯಿ ವಸ್ತುವಿಂದ ನೀವು ಮನೆಯೆಲ್ಲ ನೆಗೆಟಿವಿಟಿನ ತೆಗಿಬೋದು. ಅದೇನಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರನ್ನು ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ಮತ್ತು ಆದಷ್ಟು ವೀಡಿಯೋನ ಶೇರ್ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊತ ನೀವು ಒಂದು ವೀಡಿಯೋನ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ನೂರು ಜನದಲ್ಲಿ ಒಬ್ಬರು ಒಬ್ರಿಗೆ ಒಳ್ಳೇದಾದರೂ ಕೂಡ ನಿಮಗೆ ಪುಣ್ಯ ಬರುತ್ತೆ. ಹಾಗಾಗಿ ವೀಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ ಬೆಲ್ ಐಕನ್ ಒತ್ತಿ, ಮತ್ತು ಹಾಲ್ ನೋಟಿಫಿಕೇಶನ್ ಒತ್ತಿದಾಗ ನಾವು ಮಾಡೋಂಥ ವೀಡಿಯೋಸ್ ಎಲ್ಲ ನಿಮಗೆ ಬರ್ತವೆ. ಬನ್ನಿ, ಇವತ್ತಿನ ವಿಶೇಷವಾದ ರೆಮಿಡಿ ಮಾಡೋಕ್ಕೆ ಮುಂಚೆ ಗಣಸೋತಸು. ಗಜಾನನಂ ಭೂತ ಗಣಾದಿ ಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ರೆಮಿಡಿ ಶುರು ಮಾಡೋಣ. ಏನಪ್ಪ ಹೇಳದ್ನಲ್ಲ ಆವಾಗಲೇ, ಮನೆಯಲ್ಲಿ ಅನೇಕ ರೀತಿ ನೆಗೆಟಿವಿಟಿ ಕಾಡ್ತಾ ಇರುತ್ತೆ. ಹಾಗಾಗಿ ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ನಿಮ್ಮ ಮನೇಲಿ ಸಿಗೋದೇ ಆಗಿರ್ತದೆ. ನಿಮ್ಗೆ ಯಾವುದೇ ರೀತಿ ಖರ್ಚಿಲ್ಲ. ನೀವು ಐದು ರೂಪಾಯಿ ವಸ್ತುನ ಉಪಯೋಗಿಸಿ ನೀವು ಹತ್ತು ಸಾವಿರ, ಐವತ್ತು ಸಾವಿರ, ಲಕ್ಷದವರೆಗೂ ನೀವು ರಿಟರ್ನ್ ತೊಗೊಬೋದು. ಅಂಥ ವಿಶೇಷವಾದ ವಸ್ತು ಇದೆ. ಅದೇನಪ್ಪ ಅಂದರೆ ಸಿಂಪಲ್, ನೀವು ಒಂದು ಗ್ಲಾಸ್ ತೊಗೊಳ್ಳಿ. ಆ ವಸ್ತು ಅಂತ ಹೇಳ್ತೀವಿ, ಒಂದು ಗ್ಲಾಸ್ ತೊಗೊಂಡು ನೀವು ಮನೇಲಿ ಇದನ್ನು ಸಾಯಂಕಾಲ ಟೈಮ್ ಮಾಡಿದ್ರೆ ತುಂಬ ಉತ್ತಮವಾಗಿರುತ್ತೆ. ಒಂದು ಗ್ಲಾಸ್ ತೊಗೊಳ್ಳಿ, ಒಂದು ಗ್ಲಾಸಿಗೆ ಗ್ಲಾಸ್ ತುಂಬ ನೀರು ಹಾಕಿ, ಒಂದು ಅರ್ಧ ನೀರು ಹಾಕಿ ನೋಡಿ. ವಿಡಿಯೋ ಇನ್ನೊಂದು ಸರಿ ಬೇಕಾದ್ರೆ ನೋಡ್ಕೊಳ್ಳಿ. ವಿಶೇಷವಾಗಿ ಏನಿಲ್ಲ, ಐದು ರೂಪಾಯಿ ಕಾಫಿ ಪುಡಿ ಬರುತ್ತೆ. ನೀವು ಯಾವುದಾದ್ರೂ ಕಾಫಿ ತಗೊಳ್ಳಿ. ವಿಶೇಷವಾಗಿ ಕಾಫಿ ಪುಡಿಗೆ ನೆಗೆಟಿವ್ ಎಳೆಯುವಂಥ ಎಲ್ಲ ಶಕ್ತಿನೂ ಇರ್ತದೆ. ಹಾಗಾಗಿ ವಿಶೇಷವಾಗಿ ಐದು ರೂಪಾಯಿ ಕಾಫಿ ತಗೊಂಡು ನೋಡಿ, ಸ್ಮೆಲ್ ಇದೆಯಲ್ಲ, ಈ ಸ್ಮೆಲ್ಗೆ ಅರ್ಧ ನೆಗೆಟಿವಿಟಿ ಹೊರಟೋಗುತ್ತೆ. ಕಾಫಿ ಪುಡಿ ತಗೊಂಡು ನೋಡಿ ಈ ಥರ ಹಾಕಿ. vastu shastra ದಲ್ಲಿ ಕಾಫಿ ಪುಡಿಗೆ ತುಂಬ ಅಗ್ರಸ್ಥಾನದಲ್ಲಿದೆ. ನೋಡಿ, ಈ ಥರ ಹಾಕಿ, ಈ ಥರ ಹಾಕ್ಬಿಟ್ಟು ನೀವು ಐದು ರೂಪಾಯಿ ಖರ್ಚು ಮಾಡಿ ನೋಡಿ, ನಿಮ್ಮ ಮನೆ ಎಲ್ಲ ನೆಗೆಟಿವಿಟಿ ಹೋಗುತ್ತೆ. ಪ್ರತಿದಿನ ಮಾಡ್ಕೊಬೋದು. ಒಂದು ವಾರ ಮಾಡಿ ನೋಡಿ, ನಿಮ್ಮ ಮನೆ ಎಲ್ಲ ನೆಗೆಟಿವಿಟಿ ಹೋಗಿ ಹೇಗೆ ನಿಮ್ಮಲ್ಲಿ ಪಾಸಿಟಿವಿಟಿ ಆಗುತ್ತೆ ಅಂತ. ಏನು ಮಾಡ್ಬೇಕಪ್ಪ, ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನ ಎಲ್ಲ ಸಮಸ್ಯೆಗಳ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಳ್ಳಿ. ಒಂದು ಇಪ್ಪತ್ತೊಂದು ಸಾರಿ ದೃಷ್ಟಿ ತಗೊಂಬಿಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಮನೆಯಲ್ಲಿ ಯಾವುದಾದ್ರೂ ಮೂಲೆಯಲ್ಲಿ ಇಟ್ಬಿಡಿ. ಅಕಸ್ಮಾತ್ ನಿಮ್ಗೆ ಕೆಟ್ಟ ಕನಸು ಬೀಳ್ತಿದ್ರೆ ನಿಮ್ಮ ಇದ್ರ ಹತ್ರ ನೀವು ಮಲ್ಗೋ ಕೋಣೆಯಲ್ಲಿ ಇಟ್ಕೊಳ್ಳಿ. ಈ ಥರ ನೀವು ಪ್ರತಿಯೊಂದು ಜಾಗದಲ್ಲಿ ಇದನ್ನು ಒಂದು ವಾರ ಮಾಡಿ ನೋಡಿ, ನಿಮ್ಮೆಲ್ಲ ನೆಗೆಟಿವಿಟಿ ಹೋಗಿ ಐದು ವಸ್ತುವಿಂದ ನಿಮಗೆ ಅನೇಕ ರೀತಿಯ ಲಾಭಗಳಾಗ್ತವೆ. Thank you, ಧನ್ಯವಾದಗಳು. ಜೈ ಗಣೇಶ್.